ನಮಸ್ಕಾರ ಎಲ್ಲರಿಗೂ. ನನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಸಾಯಿಬಾಬಾ ಅವರ ಮಂತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಖಂಡಿತವಾಗಲೂ ಕಷ್ಟವನ್ನು ದೂರ ಮಾಡ್ತಕ್ಕಂಥದ್ದು, ನಿಮ್ಮ ಇಷ್ಟಾರ್ಥವನ್ನು ನೆರವೇರಿಸ್ತಕ್ಕಂಥದ್ದು ಹಾಗೂ ಮನಸ್ಸಿಗೆ ಶಾಂತಿ ಸಮಾಧಾನವನ್ನು ತಂದುಕೊಡ್ತಂಥದ್ದು. ಸಾಯಿಬಾಬಾ ಅವರು ಏನು ಹೇಳ್ತಾರೆ ಅಂತಂದರೆ, ಯಾರು ಸಾಯಿ ಅಂತ ಕರೀತಾರೆ, ಬರೀ ನೀವು ಸಾಯಿ ಸಾಯಿ ಅಂತ ಕರೆದ್ರೆ ಸಾಕು, ನಾನು ಎಲ್ಲರ ಕಷ್ಟಗಳನ್ನು ದೂರ ಮಾಡ್ತೀನಿ. ನನಗೆ ಯಾವುದೇ ಪೂಜೆ ಆಡಂಬರ ಬೇಕಿಲ್ಲ. ಬಹಳಷ್ಟು ನೀವು ಹೂಗಳನ್ನು ತರೋದು, ಹಣ್ಣನ್ನು ತರೋದು, ಬಹಳಷ್ಟು ಆಡಂಬರದ ಪೂಜೆಯನ್ನು ಮಾಡೋದು ನನಗೆ ಇಷ್ಟ ಇಲ್ಲ. ನನಗೇನು ಬೇಕಂದರೆ ಶ್ರದ್ಧೆ ಬೇಕು. ನೀವು ಅಚಲವಾದ ನಂಬಿಕೆಯನ್ನು ನನ್ನ ಮೇಲೆ ಇಟ್ಟರೆ ಖಂಡಿತವಾಗಲೂ ನಿಮ್ಮ ಎಲ್ಲ ಕಷ್ಟಗಳನ್ನು ನಾನು ಈಡೇರಿಸ್ತೀನಿ, ಪರಿಹರಿಸ್ತೀನಿ. ನೀವು ಶ್ರದ್ಧೆಯಿಂದ ನನಗೆ ಕೂಗಿದರೆ ಸಾಕು, ಭಕ್ತಿಯಿಂದ ನನ್ನ ಒಂದು ಸರ್ತಿ ನೀವು ಸಾಯಿ ಅಂತ ಹೇಳಿ ಕರೆದ್ರೂ ಸಾಕು, ಸ್ಮರಣೆ ಮಾಡಿದ್ರೂ ಸಾಕು, ನಂಬಿಕೆಯಿಂದ ಭಕ್ತಿಯಿಂದ ಅದು ನನಗೆ ಬೇಕಾದಷ್ಟು ಆತು ಅನ್ನೋದನ್ನು ಹೇಳ್ತಾರೆ. ಅದೇ ರೀತಿ ಯಾರಿಗೆ ಸಾಧ್ಯ ಆಗ್ತದನೋ ಅವರು ಶಿರಡಿಯ ಒಂದು ಗ್ರಾಮಕ್ಕೆ ಹೋಗಿ ಬಂದ್ರೆ ಅವರು ಏನು ಹೇಳ್ತಾರೆ ಅಂದರೆ, ಯಾರು ಆ ದ್ವಾರಕಾಮಾಯಿ ಅಂತ ಏನು ಕರೀತದ, ಆ ಭಗವಂತ ನೆಲೆಸಿರುವಂತಹ ಜಾಗ, ಗುರು ನೆಲೆಸಿರ್ತಕ್ಕಂತಹ ಜಾಗ, ಯಾರು ಅಲ್ಲಿ ಕಾಲು ಇಡ್ತಾರೆ ಶಿರಡಿಯ ಆ ಜಾಗಕ್ಕೆ, ಅವ್ರಿಗೆ ಯಾವುದೇ ರೀತಿ ದುಃಖ ದುಮ್ಮಾನಗಳು ಬರುವುದಿಲ್ಲ, ಎಲ್ಲ ರೀತಿಯ ಪಾಪಗಳು ಪರಿಹಾರ ಆಗ್ತದೆ, ಕಷ್ಟಗಳು ಪರಿಹಾರ ಆಗ್ತದೆ ಅಂಥೇಳಿ ಅವರು ಹೇಳಲ್ಪಡ್ತಾರೆ. ಬಹಳಷ್ಟು ಪವಾಡಗಳನ್ನು ಕೂಡ ಸೃಷ್ಟಿಸಬಲ್ಲದು ಈ ಒಂದು ಮಂತ್ರ. ನಾವು ಸಾಯಿಬಾಬಾನ ದಿನವೂ ಧ್ಯಾನ ಮಾಡ್ತಾ ಬರೋದ್ರಿಂದ, ಗುರುವಿನ ಒಂದು ಸ್ಮರಣೆ ಮಾಡ್ತಾ ಬರೋದ್ರಿಂದ ಬೇಕಾದಷ್ಟು ನಮಗೆ ಅನುಕೂಲ ಆಗ್ತದೆ ನಮ್ಮ ಜೀವನದಲ್ಲಿ. ಸುಖ, ಸಂತೋಷ, ನೆಮ್ಮದಿಯ ಜೊತೆಗೆ ಆರೋಗ್ಯ, ಮುಖ್ಯವಾಗಿ ಆರೋಗ್ಯ ಕೂಡ ಸಿಗ್ತದೆ. ಯಾವುದೇ ರೀತಿಯ ತೊಂದರೆ ಉಂಟಾಗೋದಿಲ್ಲ. ಹಾಗೂ ಯಾರಿಗೆ ಒಂದು ಉದ್ಯೋಗದಲ್ಲೇ ಆಗಿರಬಹುದು, ಅವರ ಒಂದು ವ್ಯವಸಾಯದಲ್ಲೇ ಆಗಿರಬಹುದು, ಅಥವಾ ವಿದ್ಯೆಯಲ್ಲೇ ಆಗಿರ್ಬೋದು, ಪ್ರಗತಿ ಬೇಕು ಅಂತಂದರೆ ಖಂಡಿತವಾಗಲೂ ಸಾಯಿಬಾಬಾ ಮಂತ್ರವನ್ನು ಜಪಿಸಿ, ಸಾಧ್ಯವಾದರೆ ದೇವಸ್ಥಾನಕ್ಕೆ ಹೋಗಿ ಬರೋದಾತು, ಒಂದು ಮಂತ್ರವನ್ನು ಹೇಳಿಕೊಂಡು ಪ್ರದಕ್ಷಿಣೆಯನ್ನು ಮಾಡಿದರೆ ಅದು ಸಾಯಿನಾಥ ಅಂತ ಹೇಳಿದ್ರೂ ಸಾಕು, ಅದು ಆ ಭಗವಂತನಿಗೆ ಮುಟ್ತದೆ ಅಂತ ಹೇಳಿ ಅವರು ತಮ್ಮ ಒಂದು ಮಂತ್ರಗಳಲ್ಲಿ ಹೇಳ್ತಾರೆ. ಅವ್ರು ಹೇಳತಕ್ಕಂಥ ಒಂದು ಪ್ರವಚನಗಳಲ್ಲಿ ಬಹಳಷ್ಟು ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತಕ್ಕಂಥದ್ದು. ಯಾರ ಮನಸ್ಸಿಗೂ ನೋವು ಮಾಡುವಂಥದ್ದನ್ನು ಮಾಡಬೇಡ್ರಿ ಅನ್ನುವಂಥದ್ದು ಅವರು ಹೇಳ್ತಕ್ಕಂಥದ್ದು ಒಂದು ಸಂದೇಶ. ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ ಸಾಯಿಬಾಬಾ ಮಂತ್ರವನ್ನು. ಖಂಡಿತವಾಗಲೂ ನೀವು ಹೇಳ್ತಾ ಬರೋದ್ರಿಂದ ಒಳ್ಳೆಯದಾಗ್ತದೆ ಅಂತ ಹೇಳಿ ಭಾವಿಸಿ. ಸಾಧ್ಯಾಂ ಸಾಧವಾಂ ಶ್ರೀ ಸಾಯಿನಾಥಾಂ ಸರ್ವಕಾಲಿಕಾಂ ಸಾತ್ವಿಕ ಜ್ಞಾನಿ ವೀಕ್ಷಿತಾಂ ಸಾಕ್ಷ್ಯ ಸಾಕ್ಷಿತ್ವ ವರ್ಜಿತಾಂ. ಇನ್ನೂ ಒಂದು ಸರ್ತಿ ಹೇಳ್ತೀನಿ. ಸಾಧ್ಯಾಂ ಸಾಧವಾಂ ಶ್ರೀ ಸಾಯಿನಾಥಾಂ ಸರ್ವಕಾಲಿಕಾಂ ಸಾತ್ವಿಕ ಜ್ಞಾನಿ ವೀಕ್ಷಿತಾಂ ಸಾಕ್ಷಿ ಸಾಕ್ಷಿತ್ವ ವರ್ಜಿತಾಂ. ಇದು ಸಾಯಿಬಾಬಾ ಅವರ ಮಂತ್ರ. ಖಂಡಿತವಾಗಲೂ ಹೇಳ್ರಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಎಷ್ಟು ಸಾಧ್ಯ ಅಷ್ಟು ಆ ಭಗವಂತನಲ್ಲಿ ನಂಬಿಕೆ ಇರಲಿ, ಗುರುವಿನೆಡೆಗೆ ಒಂದು ಕೃಪಾದೃಷ್ಟಿ ಎಲ್ಲರದ್ದು ಒಂದು ಆ ಗುರುವಿನ ಕಡೆ ಹೋದರೆ ಖಂಡಿತವಾಗ್ಲೂ ಅವ್ರದ್ದೊಂದು ಕೃಪಾದೃಷ್ಟಿ ಎಲ್ಲರ ಮೇಲೂ ಆಗ್ತದೆ. ಬದುಕಿಗೆ ಒಳ್ಳೆಯ ಹಾದಿಯನ್ನು ತೋರಿಸ್ತಕ್ಕಂಥ ಗುರು ಒಳ್ಳೆಯದನ್ನೇ ಮಾಡ್ತಾರೆ ಅಂತ ಹೇಳಿ ನಂಬಿ ಮತ್ತು ನನ್ನ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.